ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ನೀವು ಅಂದುಕೊಂಡ ಕೆಲಸ ಯಶಸ್ವಿಯಾಗಲು ಈ ಕೆಲಸನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಕೆಲವೊಬ್ಬರಿಗೆ ಕೆಲವೊಂದು ಸಮಸ್ಯೆಗಳಿರುತ್ತೆ. ಬಹಳ ದಿನದಿಂದ ಯಾವ ಕೆಲಸ ಮಾಡಿದ್ರು ಅದರಲ್ಲಿ ಅವರು ಯಶಸ್ಸು ಸಾಧಿಸೋಕ್ಕಾಗ್ತಾ ಇರಲ್ಲ. ಅಂಥವರು ಯಾವುದೇ ಇರ್ಬೋದು, ಯಾವುದೇ ಒಂದು ಕೋರ್ಟ್ ಕಚೇರಿ ಕೆಲಸಗಳಿರ್ಬೋದು, ಅಥವಾ ನೀವು ಮಾಡ್ತಿರೋಂಥ ಪ್ರಾಜೆಕ್ಟ್ಗಳಲ್ಲಿ ಯಶಸ್ಸು ಸಾಧಿಸೋದಿರ್ಬೋದು, ಪರೀಕ್ಷೆ ವಿಷಯಗಳಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸೋ ಅಂಥದ್ದಿರ್ಬೋದು, ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ಮಾಡುವಾಗ ಈ ರಿಯಲ್ ಎಸ್ಟೇಟ್ ಇರ್ಬೋದು, ಭೂಮಿಗಳನ್ನ ಕೊಂಡ್ಕೊಂಡು ಅದನ್ನು ಒಳ್ಳೆ ಬೆಲೆಗೆ ಮಾರಾಟ ಮಾಡೋ ಅಂಥದ್ದಿರ್ಬೋದು, ಅಥವಾ ಯಾವುದೋ ಒಂದು ಸಾಲ ಬೇಕಾಗಿರುತ್ತೆ, ಆ ಸಾಲ ನಮಗೆ ಸಿಗಲಿ ಅಂತ ನೀವು ಕಷ್ಟಪಡ್ತಾ ಇರೋವಂಥದ್ದಿರ್ಬೋದು, ಅಥವಾ ನಿಮಗೆ ಬ್ಯಾಂಕ್ಗಳಿಂದ ಯಾವುದೋ ಒಂದು ಲೋನು ನಿಮಗೆ ಆಗಬೇಕಾಗಿರುತ್ತೆ, ಆ ಲೋನು ಕೂಡ ಆಗ್ತಾ ಇರೋದಿಲ್ಲ, ಅಥವಾ ನಿಮಗೆ ಯಾರೋ ಒಬ್ಬರು ದುಡ್ಡು ಕೊಡಬೇಕಾಗಿರುತ್ತೆ, ಅಂಥವ್ರು ನಿಮಗೆ ದುಡ್ಡು ಕೊಡ್ತಾ ಇಲ್ಲ, ಅಥವಾ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಗಾಕೊಂಡು ನಮಗೇನು ಮಾಡಿದ್ರು ಆ ಕೆಲಸ ಇವತ್ತಿನ ತನಕನೂ ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರುವಂಥವ್ರು, ನೀವು ಅಂದ್ಕೊಂಡಿರೋ ಅಂಥ ಕೆಲಸ ನಿಮಗೆ ಯಶಸ್ಸನ್ನು ಕೊಡಬೇಕು ಅಂತ ಬಯಸೋವಂಥವ್ರು. ಅದು ಇಂಥದ್ದೇ ಕೆಲಸ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಸಮಸ್ಯೆಗಳು, ಕೆಲವೊಂದು ಕಷ್ಟಗಳು ಅಥವಾ ಕೆಲವೊಂದು ಸಮಸ್ಯೆಗಳು ನಮಗೆ ತುಂಬ ಬಿಕ್ಕಟ್ಟನ್ನು ತಂದ್ಬಿಟ್ಟು ಜೀವನದಲ್ಲಿ ಉಸಿರುಗಟ್ಟೋ ಅಂಥ ವ್ಯವಸ್ಥೆ ಆಗಿರುತ್ತೆ. ಅಂಥ ದಿನಗಳಲ್ಲಿ ನಿಮಗೆ ಯಾರೂ ಸಹಾಯಕ್ಕೆ ಮಾಡೋಕ್ಕೆ ಬರ್ತಾ ಇಲ್ಲ ಅಂದಾಗ ನೀವು ಆ ದಿನ ಆ ಕ್ಷಣದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಅಂಗಡಿಗೆ ಹೋಗಿ ಗ್ರಂಥಿಗೆ ಅಂಗಡಿಯಲ್ಲಿ ನೀವು ಕಪ್ಪು ಅರಿಶಿಣದ ಕೊಂಬನ್ನು ನೀವು ಕೇಳಿದ್ರೆ ಕೊಡ್ತಾರೆ. 10 ರೂಪಾಯಿ ಕೊಟ್ಟರೆ ಸಾಕು, ಅರಿಶಿಣದ ಕೊಂಬು ಒಂದೆರಡು ಪೀಸ್ ಆದರೂ ಕೊಡ್ತಾರೆ. ಅದನ್ನು ನೀವು ಏನು ಮಾಡಬೇಕು ಅಂದರೆ, ಅದನ್ನು ಮನೆಗೆ ತಂದು ನೀವು ಅವತ್ತಿನ ದಿನ ನಿಮಗೆ ಯಾವ ರೀತಿ ಕಷ್ಟ ಇದೆಯೋ ಅದನ್ನು ನೀವು ತಾಯಿ ಮಹಾಲಕ್ಷ್ಮಿ ಮತ್ತು ವಿಷ್ಣುನ ನೀವು ಪ್ರಾರ್ಥನೆ ಮಾಡಿಕೊಂಡು ನೀವು ನಿಮ್ಮ ಕಷ್ಟನೆಲ್ಲ ಈ ರೀತಿ ನನಗೆ ಕಷ್ಟ ಇದೆ, ಈ ರೀತಿ ನನಗೆ ಸಮಸ್ಯೆ ಆಗಿಬಿಟ್ಟಿದೆ, ಈ ಸಮಸ್ಯೆಯಿಂದ ನನಗೆ ಯಾವ ರೀತಿ ಆಚೆ ಬರಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಯಾರೂ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತೇಳಿ ನೀವು ವಿಷ್ಣು ದೇವರನ್ನು ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಯಾಕಂದರೆ ನಮ್ಮ ಸಮಸ್ಯೆಗಳಿಗೆ ವಿಷ್ಣು ದೇವರು ಚಿಕ್ಕ ಚಿಕ್ಕ ವಸ್ತುಗಳಿಂದನೂ ಪರಿಹಾರನ ಖಂಡಿತವಾಗ್ಲೂ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದನ್ನು ನೀವು ಏನು ಮಾಡಬೇಕು ಅಂದರೆ, ಆ ಕಪ್ಪು ಅರಿಶಿಣನ ನೀವು ಒಂದು ಅರ್ಧ ಗಂಟೆ ಹಾಲಿನಲ್ಲಿ ನೀವು ನೆನೆಸ್ಬೇಕಾಗುತ್ತೆ. ಆಮೇಲೆ ನೀವು ನೆನೆಸಿ ಅದನ್ನು ನೀವು ತೇಯಬೇಕು. ಶ್ರೀಗಂಧನ ನೀವು ಯಾವ ರೀತಿ ನೀವು ತೇಯ್ತೀರೋ ಆ ರೀತಿ ಆ ಕಪ್ಪು ಅರಿಶಿಣದ ಕೊಂಬನ್ನು ನೀವು ಹಾಲನ್ನು ಹಾಕೊಂಡು ತೇಯ್ದು ಅದನ್ನು ನೀವು ಹಣೆಗೆ ಹಚ್ಕೊಳ್ಳುವಾಗ ಓಂ ವಾಸುದೇವಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ವಾಸುದೇವಾಯ ನಮಃ ಅನ್ನೋದನ್ನ ನೀವು 108 ಸರಿ ಹೇಳ್ಕೊಬೋದು, ಇಲ್ಲ 11 ಸರಿ ಹೇಳ್ಕೊಬೋದು. ಅದು ಆಗಲಿಲ್ಲ ಅಂದರೆ ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ ಇದನ್ನು ನೀವು ಒಂದು 11 ಸರಿ ಅಥವಾ 108 ಸರಿ ನೀವು ಅದನ್ನು ಹೇಳ್ಕೊಂಡು ಹಣೆಗೆ ಇಟ್ಕೊಂಡು ನೀವು ಯಾವ ಕೆಲ್ಸಕ್ಕೆ ಹೋಗಬೇಕು ಅಂದರೆ, ಇವಾಗ ನಿಮಗೆ ಒಂದು ಕೋರ್ಟು ಕಚೇರಿ ಕೆಲಸದಲ್ಲಿ ಇವತ್ತು ನಿಮಗೆ ತೀರ್ಮಾನ ಇದೆ, ಆ ಕೇಸು ನಮ್ಮಂತೆ ಆಗಲಿ ಅಂತ ನೀವು ಆ ವಿಷ್ಣುವಿನ ಪ್ರಾರ್ಥನೆ ಮಾಡಿ ಆ ಕಪ್ಪು ಅರಿಶಿಣದ ಹಾಲಿನಿಂದ ತೇಯ್ದಂಥ ತಿಲಕನ ನೀವು ಹಣೆಗೆ ಇಟ್ಕೊಂಡು ಹೋಗೋದ್ರಿಂದ ನಿಮ್ಮ ಕೆಲಸಗಳು ಬಹಳ ದಿನದಿಂದ ನಿಂತೋಗಿರೋಂಥ ಕೆಲಸಗಳು, ಸೋಲನ್ನು ಅನುಭವಿಸ್ತಾ ಇರೋಂಥ ಕೆಲಸಗಳು ನಿಮಗೆ ಯಶಸ್ವಿಯಾಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ನೀವು ವಿದ್ಯಾರ್ಥಿಗಳು ಚೆನ್ನಾಗಿ ನೀವು ಓದಿ ಒಳ್ಳೆ ಅಂಕಗಳನ್ನು ಗಳಿಸ್ಬೇಕು ಅಂತ ಬಯಸೋ ಅಂಥವರು ಕೂಡ ಪ್ರತಿದಿನ ನೀವು ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ಪರೀಕ್ಷೆಗಳಲ್ಲಿ ಉತ್ತಮವಾದ ಅಂಕಗಳನ್ನು ಗಳಿಸೋದಕ್ಕೆ, ನೀವು ಓದಿದಂಥ ವಿಷಯಗಳು ನೆನಪಾಗಿ ನಿಮಗೆ ಯಶಸ್ಸು ಸಾಧಿಸೋದಕ್ಕೆ ಇದು ಕೂಡ ಸಹಾಯ ಮಾಡುತ್ತೆ. ಅಕಸ್ಮಾತು ನೀವು ಯಾವುದೋ ಒಂದು ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇರ್ತೀರಾ, ಆ ಪ್ರಾಜೆಕ್ಟು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಲೈಫನ್ನ ಕಟ್ಕೊಡೋದಕ್ಕೆ ಅದು ತುಂಬಾ ಸಹಾಯ ಆಗಿರುತ್ತೆ. ಅಂಥದ್ರುಗಳಲ್ಲಿ ನೀವು ಯಶಸ್ಸನ್ನು ಸಾಧಿಸಬೇಕು ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ನೀವು ಈ ರೀತಿ ತಿಲಕನ ನೀವು ಇಟ್ಕೊಂಡು ಹೋಗ್ಬೋದು. ಅದರಲ್ಲೂ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗಳೆಲ್ಲ ಬರಿತಾ ಇರೋ ಅಂಥವ್ರು, ಅವರು ನೀವು ಪರೀಕ್ಷೆಯಲ್ಲಿ ಒಂದು ಒಳ್ಳೆಯ ಅಂಕ ಗಳಿಸಿ ಒಂದು ಯಶಸ್ಸನ್ನು ಗಳಿಸ್ಬೇಕು ಅಂತ ಅನ್ನೋರು ಇದನ್ನು ನೀವು ಎಕ್ಸಾಮ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ನೀವು ಈ ತಾಂತ್ರಿಕ ಪ್ರಯೋಗಗಳನ್ನು ನೀವು ವಿಷ್ಣು ದೇವರನ್ನು ನೀವು ಪ್ರಾರ್ಥನೆ ಮಾಡಿ ಈ ತಿಲಕನ ನೀವು ಧಾರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನೀವು ಓದಿದಂಥದ್ದು ಅಥವಾ ನೀವು ಶ್ರಮಪಟ್ಟು ಹಾಕಿದಂತಹ ನಿಮ್ಮ ಜೀವನಕ್ಕೆ ಬೇಕಾಗಿ ನೀವು ಶ್ರಮಪಟ್ಟು ಓದಿದಂಥ ವಿಚಾರಗಳೆಲ್ಲ ನಿಮಗೆ ಮರ್ತೋಗಿದ್ರೂ ಅದು ಆ ಎಕ್ಸಾಮ್ ಹಾಲಲ್ಲಿ ನೀವು ಕುತ್ಕೊಂಡು ಎಕ್ಸಾಮ್ ಬರೆಯುವಾಗ ಅದು ನಿಮಗೆ ಗೊತ್ತಿಲ್ಲದಂಗೆ ಜ್ಞಾಪಕ ಬರೋ ಥರ ವಿಷ್ಣು ದೇವರು ನಿಮಗೆ ಅನುಗ್ರಹ ಮಾಡ್ತಾರೆ. ಇದನ್ನು ನೀವು ಸತತವಾಗಿ ಪ್ರತಿದಿನ ಮಾಡ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಅಕಸ್ಮಾತು ನೀವು ಯಾವುದೋ ಒಂದು ಡೈವರ್ಸ್ ಕೇಸ್ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳಲ್ಲಿ ನೀವು ಯಾವುದೋ ಒಂದು ನಿಮ್ಮ ಮಗುವಿನ ಭವಿಷ್ಯಕ್ಕೋಸ್ಕರ ನೀವು ಯಾವುದೋ ಒಂದು ಕೆಲಸನ ಮಾಡಿ ಅದರಲ್ಲಿ ನೀವು ಯಶಸ್ಸನ್ನು ಸಾಧಿಸಬೇಕು ಅಂತ ಬಯಸ್ತಾ ಇರ್ತೀರ, ಅಂಥದ್ದು ಕೂಡ ನಿಮಗೆ ಇದು ಖಂಡಿತವಾಗ್ಲೂ ಯಶಸ್ಸಾಗೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನೀವು ಯಾವುದೇ ಒಂದು ಕೆಲಸ ಅಂದರೆ ನೀವಿಂಥದ್ದು ಕೆಲಸ ನಮಗೆ ಅಂದ್ಕೊಂಡಿದ್ದ ಕೆಲಸ ನಮಗೆ ಯಶಸ್ಸು ಆಗಬೇಕು ಅಂತ ಬಯಸೋ ಅಂಥವ್ರು, ಅಥವಾ ದೊಡ್ಡ ಸಮಸ್ಯೆಯಲ್ಲಿ ಸಿಗಾಕೊಂಬಿಟ್ಟಿದ್ದೀನಿ, ಆ ಸಮಸ್ಯೆಯಿಂದ ಆದಷ್ಟು ಬೇಗ ಪರಿಹಾರ ಆಗಬೇಕು ಅಂತ ಬಯಸೋ ಅಂಥವ್ರು ಈ ಕಪ್ಪು ಅರಿಶಿಣದ ಕೊಂಬಿನಿಂದ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಅಂದುಕೊಂಡ ಕೆಲಸ ಖಂಡಿತವಾಗ್ಲೂ ಯಶಸ್ವಿ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ತುಂಬ ಚಿಕ್ಕದು ಆದರೆ ನೀವು ಮಾಡಿಕೊಂಡಾಗ ಗೊತ್ತಾಗುತ್ತೆ. ಯಾಕಂದರೆ ತುಂಬ ದೊಡ್ಡ ವಿಪತ್ತಲ್ಲಿ ಸಿಗಾಕೊಂಡಾಗ ಯಾರೂ ನಿಮಗೆ ಅಕ್ಕಪಕ್ಕದವರು ಯಾರೂ ಸಹಾಯ ಮಾಡ್ತಿಲ್ಲ, ನೆಂಟರಿಷ್ಟರು ಯಾರೂ ಸಹಾಯ ಮಾಡ್ತಿಲ್ಲ, ಸ್ನೇಹಿತರು ನಮಗೆ ಸಹಾಯ ಮಾಡ್ತಿಲ್ಲ, ನಮಗೆ ಅಂತ ಯಾರೂ ಇಲ್ಲ ಅಂತ ನೀವು ದುಃಖ ಪಡೋವಂಥ ಸಮಯದಲ್ಲಿ ದೊಡ್ಡ ಸಮಸ್ಯೆಗಳಲ್ಲಿ ಸಿಗಾಕೊಂಡಾಗ ತುಂಬ ನೋವಾಗ್ತಾ ಇರುತ್ತೆ. ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗದಿರೋವಂಥ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದ್ದಾಗ, ಅಥವಾ ನೀವು ನಿಮ್ಮಲ್ಲೇ ಏನಾದರೂ ಮಾನಸಿಕವಾಗಿ ಕುಗ್ಗೋಗಿ ಕೀಳರಿಮೆನ ನೀವು ಅನುಭವಿಸ್ತಾ ಇದ್ದರೆ ಅದನ್ನು ನೀವು ಈ ಚಿಕ್ಕ ಪುಟ್ಟ ವಸ್ತುಗಳಿಂದ ನೀವು ವಿಷ್ಣುವಿನ ನೀವು ಆರಾಧನೆ ಮಾಡಿ, ವಿಷ್ಣುವಿನ ನೀವು ಪ್ರಾರ್ಥನೆ ಮಾಡಿ, ಇದೊಂದು ವಸ್ತು ನಿಮಗೆ ಜಾದು ರೀತಿ ಕೆಲಸ ಮಾಡುತ್ತೆ. ಆದರೆ ಒಂದು ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವುದೇ ಒಂದನ್ನು ತಾಂತ್ರಿಕ ಪ್ರಯೋಗಗಳನ್ನು ನಾವು ಮಾಡ್ಕೊಳ್ಳುವಾಗ ಭಗವಂತನ ಮೇಲೆ ನಂಬಿಕೆ ಇಟ್ಟು ಮಾಡ್ಕೊಬೇಕು. ಯಾಕಂದರೆ ಭಗವಂತ ಎಲ್ಲ ಕಡೆ ಇರ್ತಾನೆ. ಭಗವಂತನ ನಾವು ಸ್ಮರಣೆ ಮಾಡಿ ಭಗವಂತ ನಮ್ಮ ಜೊತೆ ಬರೋದಕ್ಕೆ ಅಥವಾ ನಮ್ಮ ಜೊತೆ ಇರೋದಕ್ಕೆ ನಾವೊಂದು ಮಾರ್ಗನ ನಾವು ಹುಡುಕ್ತಾ ಇರ್ತೀವಿ. ಆ ಮಾರ್ಗಕ್ಕೆ ಇದೊಂದು ವಸ್ತುಗಳು ನಮಗೆ ಪೂರಕವಾಗಿ ಸಹಾಯ ಮಾಡ್ತವೆ ಅಷ್ಟೇ. ನಾವು ಎಲ್ಲಿದ್ದರೂ ನಾವು ಪೂಜೆ ಮಾಡಲಿ ಮಾಡ್ದಲೇ ಇದ್ರೂ ಭಗವಂತ ನಮಗೆ ಸಹಾಯ ಮಾಡೋಂಥದ್ದು ಮಾಡ್ತಾ ಇರ್ತಾನೆ. ಆದರೂ ಕೆಲವೊಂದು ಟೈಮ್ಗಳಲ್ಲಿ ನಮ್ಮ ಹಣೆ ಬರ ಕೆಟ್ಟದಾಗಿದ್ದಾಗ, ನಮ್ಮ ಗ್ರಹಗತಿಗಳು ಕೆಟ್ಟದಾದಾಗ ಯಾವುದೋ ಒಂದು ವಸ್ತುಗಳಿಂದ ನಮಗೆ ಅದರ ಪರಿಹಾರ ಅನ್ನೋದು ಭಗವಂತ ಬರೆದಿರ್ತಾನೆ. ಅದನ್ನು ನಾವು ಉಪಯೋಗಿಸ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಹೇಳ್ತಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ತುಂಬ ಕಷ್ಟದಲ್ಲಿದ್ದಾಗ ನಿಮ್ಗೆ ಯಾರೂ ಇಲ್ಲ ಅಂದಾಗ ಇದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.